Welcome back to my channel Nandu's creativity. ನಾನಿವತ್ತು ಏನು ಸ್ಪೆಷಲ್ ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಇವತ್ತು capsicum, onion, tomato, potato ಹಾಕಿ ಒಂದು ಸಿಂಪಲ್ಲಾಗಿ ಒಂದು ಪಲ್ಯ ಥರ ಡಿಶ್ ಮಾಡೋಣ. ಅಂದರೆ ಅಂದರೆ ರೊಟ್ಟಿ ದೋಸೆಗೆಲ್ಲ ಸೈಡ್ ಡಿಶ್ಶಾಗಿ ನಾವಿದನ್ನು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿದೆ ಮತ್ತು ಸಿಂಪಲ್ಲು, ಬೇರೆ ಏನು ಮಸಾಲೆ ಏನೂ ಇರೋದಿಲ್ಲ. ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ನೋಡೋಣ ಹೇಗೆ ಕ್ವಿಕ್ಕಾಗಿ ರೆಸಿಪಿ ಮಾಡೋದು ಅಂತ ಹೇಳಿ. ಫಸ್ಟಿಗೆ ಒಂದು ಪ್ಯಾನಲ್ಲಿ ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಎರಡು ದಪ್ಪದಾದ ಈರುಳ್ಳಿನ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಅದನ್ನು ಕೆಂಪಗೆ ಬರೋವರೆಗೂ ಬಾಡಿಸ್ಕೋಬೇಕು. ನೆಕ್ಸ್ಟು ಎರಡರಿಂದ ಮೂರು ನಮಗೆ ಕ್ವಾಂಟಿಟಿ ಮೇಲೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡಿ ಟೊಮೆಟೊ ಹಾಕ್ಕೋಬೋದು. ಈ ಟೈಮಲ್ಲಿ ಟೊಮೊಟೊ ಬೇಗ ಬೇಯಬೇಕು ಅಂತ ಹೇಳಿ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಟೊಮೆಟೊ ಈ ಟೈಮಲ್ಲಿ ಚೆನ್ನಾಗಿ ಬೆಂದು ಮೆತ್ತಗಾಗಬೇಕು. ಒಂದೊಂದು ಸಲ ಏನಾಗುತ್ತೆ, ಟೊಮೆಟೊ ಟೊಮೆಟೊ ಥರನೇ ಕಟ್ ಮಾಡಿದ್ದು ಹೇಗಿರುತ್ತೆ ಹಾಗೇ ಇದ್ದರೆ ಅದು ಟೇಸ್ಟು ನಮಗೆ ಆ ಅಡುಗೆಯಿಂದ ಸಿಗೋದಿಲ್ಲ. ಸೊ ನಾವು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಿರುತ್ತೆ. ಅಂದರೆ ಅದು ಬೇಯೋಕ್ಕೆ ಟೈಮ್ ಕೊಡಬೇಕಿರುತ್ತೆ. ಬಟ್ ತುಂಬ ಹೊತ್ತು ಹಿಡಿಯೋದಿಲ್ಲ ಟೊಮೆಟೊ ಎಲ್ಲ ಬೇಯೋಕ್ಕೆ, ಬೇಗನೆ ಬೆಂದೋಗುತ್ತೆ. ಮತ್ತು ನಾವು ಆಲೂಗೆಡ್ಡೆನ ಉದ್ದು ಉದ್ದುದ್ದಕ್ಕೆ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ಅದನ್ನು ಕೂಡ ಇದರೊಳಗಡೆ ಟೊಮೊಟೊ ಬೆಂದಮೇಲೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಈ ಥರ ಇದೆ. ಬರೀ ಈ ಮೂರೂ ಹಾಕು ಮಾಡ್ಕೋಬೋದು. ನಮ್ಮ ಕ್ಯಾಪ್ಸಿಕಮ್ ಹಾಕೊಂಡು ಹಾಕಿದರೆ ರುಚಿ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗೂ ಇರುತ್ತೆ. ಇದು ಬೇಯೋಕ್ಕೆ ಎಷ್ಟು ನೀರು ಬೇಕೋ ನೋಡಿ ಹಾಕ್ಕೋಬೇಕು. ನಾನಿಲ್ಲಿ ಕ್ಯಾಪ್ಸಿಕಮ್ನು ಹಾಕ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದಕ್ಕೆ ನಾನು ಚಿಲ್ಲಿ ಪೌಡರ್ ಹಾಕೊಂಡು, ಚಿಲ್ಲಿ ಮತ್ತು ಧನಿಯಾ ಪೌಡರು ಹಾಕ್ಕೋಬೋದು. ಮತ್ತು ಈ ಸಾಂಬಾರು ಪೌಡರ್ ಬರುತ್ತಲ್ಲ, ನಾವು ನಾನ್ ವೆಜ್ ಸಾಂಬಾರು ಪೌಡರ್ ಬರುತ್ತಲ್ಲ, ಅದೂ ಕೂಡ ಹಾಕ್ಕೋಬೋದು. ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ರುಚಿಯಾಗಿರೋದ್ರ ಜೊತೆ ಬೇಗನೂ ಆಗೋದ್ರಿಂದ ನಮಗೆ ಟೈಮ್ ಸೇವ್ ಆಗುತ್ತೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಬೆಂದಿದೆ. ಇವಾಗ ಒಂದು ಸಲ ಈ ಥರ ಚೆಕ್ ಮಾಡ್ಕೊಳ್ಳಿ, ಇದು ಬೆಂದಿದೆ. ಇವಾಗ ನಾನು ಇದನ್ನು ದೋಸೆ ಜೊತೆ ಹೇಗೆ ರೋಲ್ ಮಾಡಿ ಮಕ್ಕಳಿಗೆ ಟಿಫನ್ ಬಾಕ್ಲು ಟಿಫನ್ ಬಾಕ್ಸ್ ಮತ್ತು ಲಂಚ್ ಬಾಕ್ಸಿಗೆ ಹೇಗೆ ನಾವು ಕೊಡ್ಬೋದು, ಮತ್ತು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಅಡುಗೆ ಮಾಡುವಾಗ ನಾವು ಯಾವಾಗಲೂ ಅನ್ಕೋತಾ ಇರ್ತೀವಿ, ನಾವು ಮಾಡೋ ಅಡುಗೆ ತಿನ್ನೋರಿಗೆ ತುಂಬ ಇಷ್ಟ ಆಗಬೇಕು ಅಂತ. ನಾನಂತೂ ಹಾಗೆ ಅನ್ಕೋತಾ ಇರ್ತೀನಿ. ಮೊದಲಿಗೆ ಇದಕ್ಕೆ ದೋಸೆ ಆದಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಸುಟ್ಕೋತಾ ಇದ್ದೀನಿ ಎರಡೂ ಕಡೆ. ಇವಾಗ ನಾನು ಮಾಡಿಟ್ಟಿಟ್ಕೊಂಡಿರುವಂತಹ ಈ ಪಲ್ಯ ಇದೆಯಲ್ಲ, ಅದನ್ನು ನಾನು ಈ ಥರ ಉದ್ದಕ್ಕೆ ಇಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಮಡಚಿ ಒಂದು ಸಣ್ಣಕ್ಕೆ ರೋಲ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಇಟ್ಕೊಂಡು ನಾನು ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ಈ ರೀತಿ ಸಿಕ್ಕುತ್ತೆ ನಮಗೆ. ಇದನ್ನು ನಾವು ಒಂದು ಲಂಚ್ ಬಾಕ್ಸಲ್ಲಿಟ್ಟು ನಾವು ಕೊಡ್ಬೋದು ಮಕ್ಕಳಿಗೆ, ಹೀಗೇನೂ ಕೊಡ್ಬೋದು. ಮಕ್ಕಳಿಗೆ ಮುರಿದು ತಿನ್ನೋಕ್ಕೆಲ್ಲ ಕಷ್ಟ ಆಗುತ್ತೆ. ಅಂಥ ಮಕ್ಕಳುಗಳಿಗೆ ಈ ಥರ ಕೊಟ್ಟರೆ ಅವರು ಆರಾಮಾಗಿ ಹಿಂಗೆ ಕೈ ಕೈಯಲ್ಲಿಟ್ಕೊಂಡು ತಿನ್ಕೋತಾರೆ, ಮತ್ತು ಬೇಗನೂ ಅವ್ರಿಗೆ ಹೊಟ್ಟೆ ತುಂಬುತ್ತೆ ಅಂತ ಹೇಳ್ತಾ, thank you for watching. Subscribe ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ.